ತಾಂತ್ರಿಕ ಗ್ರಂಥಗಳಲ್ಲಿ ಅನೇಕ ತಂತ್ರಗಳ ಉಲ್ಲೇಖ ಇದೆ. ಅವುಗಳ ಮೂಲಕ ನಮ್ಮ ನಮ್ಮ ಅದೃಷ್ಟವನ್ನು ಬಡಿದೆಬ್ಬಿಸ್ಕೋಬಹುದು. ಈ ವಿಡಿಯೋದಲ್ಲಿ ನಾನು ತಿಳಿಸುವಂಥ ತಂತ್ರಗಳಿಗೆ ಯಾವುದೇ ವೈಜ್ಞಾನಿಕ ಆಧಾರ ಇಲ್ಲದೇ ಇದ್ದರೂ ಜನರು ಇದನ್ನು ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಇಂತಹ ತಾಂತ್ರಿಕ ಗ್ರಂಥಗಳಿಂದ ಆಯ್ದ ಕೆಲವೊಂದು ತಂತ್ರಗಳನ್ನು ಈ ವಿಡಿಯೋದಲ್ಲಿ ನಾನು ವಿವರಿಸ್ತಾ ಹೋಗ್ತೀನಿ. ಇಬ್ಬರು ವ್ಯಕ್ತಿಗಳು ಸಮಾನವಾಗಿ ಶ್ರಮಿಸಿದ್ರು ಅದರಲ್ಲಿ ಒಬ್ಬ ವ್ಯಕ್ತಿ ಮಾತ್ರ ತನ್ನ ಕನಸನ್ನು ಈಡೇರಿಸ್ಕೊಳ್ತಾನೆ, ಇನ್ನೊಬ್ಬ ವೈಫಲ್ಯವನ್ನು ಎದುರಿಸ್ತಾನೆ. ಎಷ್ಟೇ ಶ್ರಮ ವಹಿಸಿದ್ರೂ ಮೇಲೆ ಬರದ ವ್ಯಕ್ತಿಗಳು ಹಲವರಿದ್ದಾರೆ. ದುರಾದೃಷ್ಟ ಅಂತರವನ್ನು ಬಿಡದೆ ಕಾಡುತ್ತೆ. ಎಷ್ಟೇ ದುಡಿದ್ರೂ ನೀರಿನಲ್ಲಿ ಹೋಮ ಮಾಡಿದಂತಾಗತ್ತೆ ಅನ್ನೋದು ನಿರಾಸೆ ಮಾತುಗಳನ್ನು ಕೆಲವರು ಆಡೋದನ್ನು ಕೇಳ್ತೀವಿ. ತಾಂತ್ರಿಕ ಗ್ರಂಥಗಳಲ್ಲಿ ಅನೇಕ ತಂತ್ರಗಳ ಉಲ್ಲೇಖ ಇದೆ. ಅವುಗಳ ಮೂಲಕ ನಮ್ಮ ಅದೃಷ್ಟವನ್ನು ಬಡಿದೆಬ್ಬಿಸಬಹುದು. ಈ ವಿಡಿಯೋದಲ್ಲಿ ತಿಳಿಸುವಂಥ ತಂತ್ರಗಳಿಗೆ ಯಾವುದೇ ವೈಜ್ಞಾನಿಕ ಆಧಾರ ಇಲ್ಲದೇ ಇದ್ದರೂ ಜನರು ಇಲ್ಲಿವರೆಗೂ ಇದನ್ನು ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ನಂಬಿಕೆ ಇದೆ, ಅದರಲ್ಲಿ ಯಶಸ್ವಿ ಕೂಡ ಆಗಿದ್ದಾರೆ. ಇಂತಹ ತಾಂತ್ರಿಕ ಗ್ರಂಥಗಳಿಂದ ಆಯ್ದ ಕೆಲವೊಂದು ತಂತ್ರಗಳನ್ನು ಹೇಳ್ತಾ ಹೋಗ್ತೀನಿ ನೋಡಿ. ಕೆಟ್ಟ ದೃಷ್ಟಿಯನ್ನು ನಿವಾರಿಸುವುದು ಹೇಗೆ ಅನ್ನೋದು ಬಹಳ ಬಹಳ ಜನರಿಗೆ ಚಿಂತೆ ಉಂಟು ಮಾಡುತ್ತೆ. ಬಹಳ ಕಣ್ಣು ಬಿದ್ದಿರುತ್ತೆ, ಇದನ್ನು ಹೇಗಪ್ಪ ನಿವಾರಿಸ್ಕೊಳ್ಳೋದು ಅಂತ. ಎಸ್, ಮನೆಯ ಸದಸ್ಯರಿಗೆ ಕೆಟ್ಟ ದೃಷ್ಟಿ ಆಗಿದ್ದರೆ ಈ ಟ್ರಿಕ್ ತುಂಬ ಉಪಯೋಗಕಾರಿಯಾಗಿರುತ್ತೆ. ಒಂದು ನಿಂಬೆಹಣ್ಣು ತಗೊಂಡು ಅದನ್ನು ಕೆಟ್ಟ ದೃಷ್ಟಿ ಬಿದ್ದವರ ಮೇಲೆ ತಲೆಯಿಂದ ಕಾಲ್ಬೆರಳಿನವರೆಗೆ 7 ಬಾರಿ ನಿವಾಳಿಸಿ ನಂತರ ನಿಂಬೆಯನ್ನು 4 ತುಂಡುಗಳಾಗಿ ಕತ್ತರಿಸಿ ಒಂದು ನಿರ್ಜನ ಸ್ಥಳದಲ್ಲಿ ಬಿಸಾಡಬೇಕು. ಅಂದರೆ ಯಾರು ತಿರುಗಾಡದೇ ಇರೋ ಸ್ಥಳದಲ್ಲಿ ಬಿಸಾಡಬೇಕು. ನಿಂಬೆ ತುಂಡುಗಳನ್ನು ಎಸೆದ ನಂತರ ಹಿಂದೆ ತಿರುಗಿ ನೋಡಬಾರ್ದು, ಹಾಗೆ ಬಂದು ಬಿಡಬೇಕು. ಇದು ಒಂದು ತಂತ್ರ, ದೃಷ್ಟಿ ತೆಗೆಯುವಂಥದ್ದು. ಇನ್ನು ಕೆಲವರಿಗೆ ಬಿಸ್ನೆಸ್ ಆಗಿ ಬರೋದಿಲ್ಲ, ಬಿಸ್ನೆಸ್ಸಲ್ಲಿ ಏನೇ ಮಾಡಿದ್ರೂ ಕೂಡ ಏಳಿಗೆ ಕಂಡು ಬರೋದಿಲ್ಲ. ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದರೂ ಕೂಡ ವ್ಯವಹಾರ ಸರಿಯಾಗಿ ಆಗದೇ ಇದ್ದರೆ ಶನಿವಾರ ಒಂದು ಕೆಲಸ ಮಾಡಿ, ಶನಿವಾರ ನಿಂಬೆಹಣ್ಣು ತಗೊಂಡ್ಕೊಂಡು ಹೋಗಿ ಅದನ್ನು ಅಂಗಡಿಯ 4 ಗೋಡೆಗಳ ಮೇಲೆ ಸ್ಪರ್ಶಿಸಬೇಕು. ಅಂದರೆ 4 ಗೋಡೆಗಳಿಗೆ ಮುಟ್ಟಿಸ್ಬೇಕು. ನಂತರ 4 ಭಾಗಗಳಾಗಿ ಅದನ್ನು ಕತ್ತರಿಸಬೇಕು. ಅಡ್ಡದಾರಿ ಹೋಗಿ 4 ತುಂಡು ನಿಂಬೆಯನ್ನು 4 ದಿಕ್ಕಿಗೆ ಎಸಿಬೇಕು, ಎಲ್ಲಾದರೂ ಒಂದು ಅಡ್ಡದಾರಿಯಲ್ಲಿ ಹೋಗ್ಬಿಟ್ಟು. ಇದರಿಂದ ನಕಾರಾತ್ಮಕ ಶಕ್ತಿ ಏನಾದರೂ ಇದ್ದರೆ ಈ ಮೂಲಕ ನಾಶವಾಗಿ ನಂತರ ನೋಡ್ತಾ ಇರಿ, ನಿಮ್ಮ ವ್ಯವಹಾರ, ವ್ಯಾಪಾರ, ಅಂಗಡಿ ವ್ಯಾಪಾರ ಎಲ್ಲವೂ ಕೂಡ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ನಿಮ್ಮ ಅದೃಷ್ಟ ಇದೆ, ಆದರೆ ಎಲ್ಲೂ ಕೂಡ ಅದೃಷ್ಟ ಕೈ ಹಿಡಿತಾ ಇಲ್ಲ, ಬೆಂಬಲಿಸ್ತಾ ಇಲ್ಲ ಅಂತ ಅನ್ಕೋಬಹುದು. ಆ ಸಂದರ್ಭದಲ್ಲಿ ನೀವು ನೋಡಿ, ಒಂದು ನಿಂಬೆಹಣ್ಣು ತಗೊಂಡು ಅದನ್ನು ನಿಮ್ಮ ತಲೆಯ ಮೇಲೆ 7 ಬಾರಿ ನಿವಾಳಿಸಬೇಕು. ನಂತರ 2 ಭಾಗಗಳಾಗಿ ಕತ್ತರಿಸಿ, ಒಂದು ತಿಳ್ಕೊಳ್ಳಿ, ನಿವಾಳಿಸುವಾಗ ಎಡಗಡೆಯಿಂದ ಬಲಗಡೆಗೆ ಮಾಡ್ಕೋಬೇಕು. ನಿವಾಳಿಸಬೇಕು ಅಂದರೆ ಆ್ಯಂಟಿ ಕ್ಲಾಕ್ ವೈಸ್ ರೀತಿಯಲ್ಲಿ. ಈಗ ಗಡಿಯಾರ ಸುತ್ತೋದು ಎಡದಿಂದ ಬಲಕ್ಕೆ ಸುತ್ತುತ್ತೆ, ಆದರೆ ನಾವು ದೃಷ್ಟಿ ತೆಗೆಯುವಾಗ ಬಲದಿಂದ ಎಡಕ್ಕೆ ತೆಗಿಬೇಕು.
ನಂತರ ಎಡಗೈಲಿರುವ ತುಂಡನ್ನು, ಅಂದರೆ ನೋಡಿ, ಫಸ್ಟು ಎರಡು ಭಾಗಗಳಾಗಿ ಮೊದಲು ತಲೆಗೆ ನಿವಾರಿಸ್ಕೊಳ್ಳಿ, ನಂತರ ಅದನ್ನು ಎರಡು ಭಾಗಗಳಾಗಿ ಕತ್ತರಿಸಿ, ನಂತರ ಎಡಗೈಲಿರುವ ತುಂಡನ್ನು ಬಲಭಾಗಕ್ಕೂ ಹಾಗೆ ಬಲಗೈಲಿರುವ ನಿಂಬೆ ತುಂಡನ್ನು ಎಡಭಾಗಕ್ಕೂ ಎಸಿಬೇಕು. ಆಚೆ ಈಚೆ ಉಲ್ಟಾ ಪಲ್ಟಾ ಎಸಿಬೇಕು. ಇದರಿಂದ ಸ್ಥಗಿತಗೊಂಡಿರುವ ನಿಮ್ಮ ಕೆಲಸಗಳು ಮತ್ತೆ ಪ್ರಾರಂಭ ಆಗುತ್ತೆ, ಹಾಗೆ ನಿರಂತರ ಧನದ ಹರಿವು ಕೂಡ ಆಗತ್ತೆ. ಇನ್ನು ಕೆಲವರು ಉದ್ಯೋಗದಲ್ಲಿ ಯಶಸ್ಸಿಲ್ಲ, ಎಷ್ಟೇ ಮಾಡಿದ್ರೂ ಕೂಡ ಉದ್ಯೋಗದಲ್ಲಿ ಯಶಸ್ಸು ಸಿಗ್ತಾ ಇಲ್ಲ ಅಂಥವ್ರು ನೋಡಿ, ನೀವು ಬಯಸುವ ಉದ್ಯೋಗ ಪಡೆಯೋದಕ್ಕೆ ಮೊದಲು ಆಂಜನೇಯನ ದೇವಸ್ಥಾನಕ್ಕೆ ಬೆಳಿಗ್ಗೆ ನಿಂಬೆ ಮತ್ತು 4 ಲವಂಗವನ್ನು ತೆಗೆದುಕೊಂಡು ಹೋಗಬೇಕು. ಬೆಳಿಗ್ಗೆ ಹೋಗಬೇಕು. ಒಂದು ಲಿಂಬೆ, 4 ಲವಂಗ ತೆಗೆದುಕೊಂಡು ಹೋಗಿ ಆ 4 ಲವಂಗವನ್ನು ನಿಂಬೆ ಹಣ್ಣಿನ ಮೇಲೆ ಚುಚ್ಚಬೇಕು. ನಂತರ ಹನುಮಾನ್ ಚಾಲೀಸವನ್ನು ಪಠಿಸಿದ ನಂತರ ಶ್ರೀ ಹನುಮತೆ ನಮಃ ಮಂತ್ರವನ್ನು 108 ಬಾರಿ ಪಠಿಸಿ ನಿಮ್ಮ ಯಶಸ್ಸಿಗಾಗಿ ಆಂಜನೇಯನನ್ನು ಪ್ರಾರ್ಥಿಸಬೇಕು. ನಂತರ ನಿಂಬೆ ಲವಂಗವನ್ನು ನಿಮ್ಮೊಂದಿಗೆ ತೆಗೆದುಕೊಂಡು ಬಂದು ಉದ್ಯೋಗ ಸಂದರ್ಶನಕ್ಕೆ ಹೋಗುವಾಗ ಅದನ್ನು ನೀವು ಜೇಬಲ್ಲಿಟ್ಕೊಂಡು ಹೋಗಿ, ತೆಗೆದುಕೊಂಡು ಹೋಗಬೇಕು. ಹೇಗೋ ಒಂದು ಜೇಬಲ್ಲಿಟ್ಕೊಂಡು ಹೋಗಿ, ನೀವು ಖಂಡಿತವಾಗ್ಲೂ ಆ ಒಂದು ಯಶಸ್ಸನ್ನು ನೀವು ಕಾಣ್ತೀರಿ. ಹಾಗೆ ನಿಂಬೆಹಣ್ಣಿನ ಈ ಟ್ರಿಕ್ನಿಂದಾಗಿ ನಿಮ್ಮ ಮನೆಯ ಸಮೃದ್ಧಿಯ ಬಾಗಿಲು ತೆರೆಯುತ್ತೆ. ಮೊದಲು 2 ರಸ್ತೆ ಇರುವ ಅಡ್ಡದಾರಿಗೆ ಹೋಗಿ ನಿಮ್ಮ ಮೇಲೆ 7 ಬಾರಿ ನಿಂಬೆಹಣ್ಣಿನಿಂದ ನಿವಾಳಿಸಿ, ಅಂದರೆ 2 ರಸ್ತೆ ಇರುವಂಥ ಅಡ್ಡದಾರಿ ಅಲ್ಲಿ ಹೋಗಿ ಒಂದು ಲಿಂಬೆಹಣ್ಣು ತಗೊಂಡೋಗಿ ನಿಮ್ಮ ಏನು ತಲೆಗೆ ನಿವಾಳಿಸಬೇಕು, 7 ಬಾರಿ ನಿವಾಳಿಸಬೇಕು ಅದನ್ನು. ನಂತರ ನಿಂಬೆಹಣ್ಣನ್ನು ಕತ್ತರಿಸಿ ಒಂದು ಭಾಗವನ್ನು ನಿಮ್ಮ ಮುಂಭಾಗಕ್ಕೂ ಇನ್ನೊಂದನ್ನು ನಿಮ್ಮ ಹಿಂಭಾಗಕ್ಕೆ ಎಸೆದು ಮನೆಗೆ ಬರಬೇಕು. ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ಸಂತೋಷ ಹಾಗೂ ಸಮೃದ್ಧಿ ನೆಲೆಸುತ್ತೆ. ಈ ರೀತಿಯಾಗಿ ನಿಮ್ಮ ಅದೃಷ್ಟವನ್ನು ಬೆಂಬಲಿಸೋದಕ್ಕೆ, ಬಡಿದೆಬ್ಬಿಸೋದಕ್ಕೆ, ವ್ಯಾಪಾರ ವ್ಯವಹಾರಕ್ಕೆ, ನಿಮ್ಮ ಎಲ್ಲ ಒಂದು ಅಭಿವೃದ್ಧಿಗೋಸ್ಕರ, ಯಶಸ್ಸಿಗೋಸ್ಕರ ನಿಂಬೆಹಣ್ಣು ಮೂಲಕ ಈ ರೀತಿಯ ಒಂದು ತಂತ್ರವನ್ನು ಮಾಡಿಕೊಂಡ್ರೆ ಎಲ್ಲವೂ ಕೂಡ ಒಳ್ಳೆಯದಾಗುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.
Shri Chamundeshwari Devi ಜ್ಯೋತಿಷ್ಯರು.
ಒಂದು ವಿಸ್ಮಯ, ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಪರಿಹಾರ.